ಜಾತಿಗಳ ಸಮೀಕ್ಷೆಯನ್ನ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಈ ಸಮೀಕ್ಷೆ ಇವತ್ತಿಗೆ ಹೊಸದೇನೋ ಅಲ್ಲ. ಕಾಂತರಾಜ್ ಆಯೋಗ ರಚನೆ ಮಾಡಿ ಸಮೀಕ್ಷೆ ಮಾಡಲಾಯಿತು. ಸರ್ಕಾರ ಅದನ್ನು ಒಪ್ಪಲಿಲ್ಲ. ಆ ವರದಿ ಎಲ್ಲಿ ಹೋಯ್ತು ಅಂತೇಳಿ ಇವತ್ತಿಗೂ ಗೊತ್ತಿಲ್ಲ. ಕಳವಾಯ್ತಂತೆ. ಅದೇನು ಚಿನ್ನವ? ಕಾಂಗ್ರೆಸ್ ಸರ್ಕಾರಕ್ಕೆ ಅದು ಚಿನ್ನದ ಇರಬಹುದು, ಅದರಿಂದ ಯಾರಾದರೂ ಕದ್ದಿರಬೇಕು. ಕದ್ದ ಆಯೋಗದ ವರದಿಯನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗಲಿಲ್ಲ. ಅದಾಯ್ತು. ಎರಡನೇದು ಜಯಪ್ರಕಾಶ್ ಹೆಗಡೆ ಅವರದು ಮುಂದುವರಿಯಿತು. ಆ ಆಯೋಗದ ವರದಿ ಕಾಂತರಾಜ್ ಸರಿಯಿಲ್ಲ, ಹೆಗಡೆಯವರು ಮಾಡ್ತಾರೆ ಅಂತ ಹೇಳಿದ್ರು. ಆಯ್ತು, ಹೆಗಡೆಯವರದು ಆಯ್ತು, ಸಬ್ಮಿಟ್ ಮಾಡಿದ್ದು ಆಯ್ತು, ಒಪ್ಪಿಗೆ ಆಯ್ತಾ? ಅದು ಆಗಲಿಲ್ಲ. ಈಗ ಮೂರನೇ ಆಯೋಗದ ವರದಿಗೆ ಹೊರಟಿದ್ದಾರೆ. ಮೊದಲನೇ ಆಯೋಗದ ವರದಿಗೆ ಗೊಂದಲ ಇರಲಿಲ್ಲ. ಎರಡನೇ ಆಯೋಗ ಹೆಗಡೆಯವರದ್ದು ಬಂದಾಗ ಅಲ್ಪ ಗೊಂದಲ ಪ್ರಾರಂಭ ಆಗಿತ್ತು. ಯಾಕೆ ಅಂತಂದ್ರೆ ಕಳವಾಗಿದ್ದರಿಂದ ಸರಿಯಾದ ಅಂಕಿಅಂಶಗಳು ಸಿಗದೇ ಇರೋ ಕಾರಣ. ಈಗ ಮೂರನೇ ಆಯೋಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಪೂರ್ಣ ಗೊಂದಲ ಇದೆ. ಎಲ್ಲರ ಇಚ್ಛಾಶಕ್ತಿಗೆ ವಿರುದ್ಧವಾಗಿ ಕಾಂಗ್ರೆಸ್ ಸರ್ಕಾರ ಈ ಆಯೋಗದ ವರದಿಯನ್ನ ತಯಾರಿಸಲಿಕ್ಕೆ ಹೊರಟಿದ್ದಾರೆ. ಎಲ್ಲರಿಗೂ ಸಮಪಾಲು ಸಮಬಾಳು ಸಿಗಬೇಕು ಅಂತಕ್ಕಂಥದ್ದು ಒಂದು ಆಯೋಗ ರಚನೆ ಮಾಡತಕ್ಕಂಥ ಉದ್ದೇಶ ಆಗಿರಬೇಕು. ಅದರ ಬದಲಾಗಿ ಯಾರೂ ನೆಮ್ಮದಿಯಿಂದ ಇರಬಾರದು ರಾಜ್ಯದಲ್ಲಿ ಅಂತಕ್ಕಂಥ ಉದ್ದೇಶ ಸರ್ಕಾರಕ್ಕೆ ಬಂದುಬಿಟ್ರೆ ಇನ್ನು ವರದಿ ಹೇಗಿರ್ತದೆ ಅನ್ನೋದನ್ನು ನಾವು ಅವಲೋಕನ ಮಾಡಬೇಕಾಗ್ತದೆ. ಇದು ಜನರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ನನಗೆ ಮೂಲ ಇರತಕ್ಕಂಥದ್ದು ಈ ಜಾತಿ ನೀವು ಗಣತಿಯನ್ನು ಮಾಡುವಾಗ ಇದು it is not a caste census.
ರಾಜ್ಯ ಸರ್ಕಾರಗಳಿಗೆ ಜಾತಿ ಗಣತಿ ಮಾಡ್ತಕ್ಕಂಥ ಅವಕಾಶ ಇಲ್ಲ, ಯಾವ ಕಾನೂನಿನ ಅಡಿಯಲ್ಲೂ ಇಲ್ಲ. ಅದಕ್ಕೆ ಅವರು ಹೇಳಿದ್ದಾರೆ ಸೋಶಿಯೋ ಎಕನಾಮಿಕ್ ಸರ್ವೆ. ಯಾಕೆ ಅಂತಂದ್ರೆ ಎಲ್ಲರಿಗೂ ಕೂಡ ಸವಲತ್ತುಗಳನ್ನು ತಲುಪಿಸಲಿಕ್ಕೆ ಈಕ್ವಲ್ ಆಗಿ ನಾವು ಮಾಡ್ತಾ ಇರ್ತಕ್ಕಂಥ ಕ್ರಮ ಅಂತ ಹೇಳಿದ್ದಾರೆ. ಆದರೆ ಮಾಡ್ತಿರ್ತಕ್ಕಂಥದ್ದೇನು, ಇದು ಪ್ರಶ್ನೆ ಇರ್ತಕ್ಕಂಥದ್ದು. ಈಗ ಜಾತಿಗಳಿಗೆ ಆದಿ ಆಂಧ್ರ ಕ್ರಿಶ್ಚಿಯನ್, ಆದಿ ಕರ್ನಾಟಕ ಕ್ರಿಶ್ಚಿಯನ್, ಆದಿ ದ್ರಾವಿಡ ಕ್ರಿಶ್ಚಿಯನ್, ಬಂಜಾರ ಕ್ರಿಶ್ಚಿಯನ್, ಬುಡಗ ಜಂಗಮ ಕ್ರಿಶ್ಚಿಯನ್, ಒಲಿಯ ಕ್ರಿಶ್ಚಿಯನ್, ಹೀಗೆ ಪರಿಶಿಷ್ಟ ಜಾತಿಗಳಲ್ಲಿರ್ತಕ್ಕಂಥ ಎಲ್ಲಕ್ಕೂ ಕೂಡ ನೀವು ಕ್ರಿಶ್ಚಿಯನ್ ಸೇರಿಸಿದ್ದೀರಿ. ಈಗ ಒಂದು ಜಾತಿಗೆ ಎಲ್ಲರೂ ಕ್ರಿಶ್ಚಿಯನ್ನೇ ಅಂದರೆ ನಿಮ್ಮ ಮೂಲ ಉದ್ದೇಶ ಇವರನ್ನೆಲ್ಲ ಕ್ರಿಶ್ಚಿಯನ್ ಮಾಡಬೇಕು ಅನ್ನೋ ಉದ್ದೇಶ ಇದೆಯಾ ನಿಮಗೆ? ನೀವು ಮಾಡ್ತಿರ್ತಕ್ಕಂಥದ್ದೇನು? ನೀವು ಒಂದು ಧರ್ಮವನ್ನ ಬೆಳೆಸ್ತಕ್ಕಂಥ ಉದ್ದೇಶ ಸರ್ಕಾರಕ್ಕೆ ಇದೆಯಾ? ಇದಕ್ಕೆ ನಿಮ್ಮ ಪ್ರೇರೇಪಣೆ ಯಾರು, ಏನು? ನಿಮ್ಗೆ ಯಾರ ಟ್ರಂಪ್ ಹೇಳಿದ್ರ, ಇಲ್ಲ ಸೋನಿಯಾ ಗಾಂಧಿ ಅವರು ಹೇಳಿದ್ರ ಈ ರೀತಿ ಮಾಡಬೇಕು ಅಂತ? ಅಥವಾ ಜನಸಾಮಾನ್ಯರು ಯಾರು ನಿಮ್ಮಲ್ಲಿ ಬಂದು ಅರ್ಜಿ ಕೊಟ್ಟು ಅಥವಾ ಬೀದಿಗಿಳಿದು ಕ್ರಿಶ್ಚಿಯನ್ ಅಂತ ಸೇರಿಸಲೇಬೇಕು ಅಂತ ಯಾರ್ಯಾರು ನಿಮಗೆ ಹೋರಾಟ ಮಾಡಿ ಹೇಳಿದ್ರು? ಇದನ್ನು ಮಾಡಬಾರ್ದು ಅಂತ ಹೇಳಿ ಬೀದಿಗಿಳಿದವರೇ ಜನ. ನಿಮ್ಗೆ ಅದರ ಬಗ್ಗೆ ಗೌರವ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಒಬ್ಬರನ್ನ ಬಿಟ್ರೆ ಇಡೀ ಕಾಂಗ್ರೆಸ್ ಮಂತ್ರಿಮಂಡಲ ಇದರ ವಿರುದ್ಧ ಇದೆ. ಇಡೀ ಮಂತ್ರಿ ಮಂಡಲವೇ ವಿರುದ್ಧ ಇದೆ. ಭಾರತೀಯ ಜನತಾ ಪಕ್ಷದ ಮುಖಂಡತ್ವ ಪೂರ್ತಿ ನಿಮ್ಮ ವಿರುದ್ಧ ಇದೆ. ಜನತಾದಳ ವಿರುದ್ಧ ಇದೆ. ಎಲ್ಲ ಪಕ್ಷಗಳ ಮುಖಂಡರು, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಠಮಾನ್ಯಗಳ ಗುರು ಹಿರಿಯರು, ಸಮುದಾಯದ ಸಂಘಟನೆಗಳ ಮುಖಂಡರು ಎಲ್ಲ ನಿಮ್ಮ ವಿರುದ್ಧ ಇರಬೇಕಾದ್ರೆ ನಿಮಗೆ ಯಾಕೆ ಇದು ಬರ್ತಾ ಇದೆ? ಇದು ಯಕ್ಷ ಪ್ರಶ್ನೆಯಾಗಿ ಉಳಿದಿರ್ತಕ್ಕಂಥದ್ದು. ತಕ್ಷಣ ಇದನ್ನ ಕೈ ಬಿಡಬೇಕು.
ಈ ಧರ್ ಧಾರ್ಮಿಕ ವಿಚಾರಗಳು ನಿಮಗೆ ಸಂಬಂಧಪಟ್ಟಿದ್ದಲ್ಲ. ಒಂದು ಸಮಯ ಯಾರಾದರೂ, ಅದು ಬ್ರಾಹ್ಮಣರೇ ಇರಲಿ, ಒಕ್ಕಲಿಗರೇ ಇರಲಿ, ಲಿಂಗಾಯತರೇ ಇರಲಿ, ಪರಿಶಿಷ್ಟ ಜಾತಿ ವರ್ಗಗಳೇ ಇರಲಿ, ಅವರು ಧರ್ಮವನ್ನ ಅಥವಾ ಜಾತಿಯನ್ನ ಬಿಟ್ಟು ಮತ್ತೊಂದು ಧರ್ಮಕ್ಕೆ ಸೇರಿದರೆ ನೀವು ಬರ್ಕೊಳ್ಳಿ, you are ನೀವು ಸ್ವತಂತ್ರರು. ಸೇರ್ಲಿಕ್ಕೆ ಅವರೂ ಸ್ವತಂತ್ರರು, ಇದರಲ್ಲಿ ಯಾರ ಅಭ್ಯಂತರ ಇಲ್ಲ. ಆದರೆ ನೀವು ನಮೂದು ಮಾಡುವಾಗ ಕ್ರಿಶ್ಚಿಯನ್ ಅಂತ ಯಾರಾದರೂ ಸೇರ್ಕೊಂಡಿದ್ರೆ is Christian, no doubt in it. ಅವನು ಯಾವ ಮೂಲ ಯಾವುದು ನಿಮಗೇನು ಸಂಬಂಧ ಇಲ್ಲ. ಯಾವ ಜಾತಿಯಿಂದ ಬಂದ, ಯಾವ ಧರ್ಮದಿಂದ ಬಂದ ಅನ್ನೋದನ್ನು ನೀನು ಮೆನ್ಷನ್ ಮಾಡಬೇಕಾಗಿಲ್ಲ ನೀವು. ಅದು ಚರ್ಚ್ನವ್ರು ಮಾಡ್ಕೊಳ್ತಾರೆ, ಇದು ಗೌರ್ಮೆಂಟ್ ರೆಕಾರ್ಡ್ಗೆ ಹೋಗ್ಬೇಕಾಗಿಲ್ಲ. ಅಥವಾ ಇಸ್ಲಾಮಿಗೆ ಯಾರಾದರೂ ಸೇರಿದ್ರೆ ನೀವು ಇಸ್ಲಾಮಿಗೆ ಸೇರಿದಾರೆ ಅಷ್ಟನ್ನ ಬರ್ಕೊಳ್ಳಿ, ಅವನ ಹೆಸರನ್ನ ಮುಂದೆ ಇನ್ನು ಮೇಲೆ ಅವರು ಇಸ್ಲಾಂ ಅಂತ ಬರ್ಕೊಳ್ಳಿ ನೀವು. ಅದನ್ನು ಬಿಟ್ಟು ನೀವು ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಇದು ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ. ಅದರಿಂದ ಮಾಡಬಾರ್ದು ಯಾವುದೇ ಕಾರಣಕ್ಕೆ. ಇಲ್ಲ ಅಂತಂದ್ರೆ ಜನಾಂಗಗಳ ಹೋರಾಟ ಸತತವಾಗಿ ಇರ್ತದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.